ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ಎಷ್ಟು ಜನ ಫ್ರೆಂಡ್ಸ್ ಈ ವಿಡಿಯೋನ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನೋಡೋಣ. ನಮ್ಮ ಮನೆಯಲ್ಲಿ ಅಮಟೆಕಾಯಿ ಉಪ್ಪಿನಕಾಯಿಯನ್ನು ಹಾಕ್ತಾಯಿದ್ರು, ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡಿದೆ. ಈ ಕಾಯಿ ವರ್ಷಕ್ಕೊಂದ್ಸರಿ ಮಾತ್ರ ಸಿಗುತ್ತೆ, ಅದಕ್ಕೋಸ್ಕರ ಅಮಟೆಕಾಯಿ ಉಪ್ಪಿನಕಾಯಿನ ಮಾಡ್ತಾಯಿದ್ರು. ಇಲ್ಲಿ 2 kg ಆಗುವಷ್ಟು ಅಮಟೆಕಾಯಿನ ತಗೊಂಡಿದ್ದೀವಿ. ಮತ್ತು ಅಮಟೆಕಾಯಿನ ಚೆನ್ನಾಗಿ ತೊಳೆದು ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸಿ ಎಲ್ಲ ನೀರೆಲ್ಲ ಒರೆಸಿ ಇಟ್ಕೊಂಡಿದ್ದೀವಿ. ಮತ್ತು ನಾವು ಈ ಬಟ್ಲನ್ನು ಕೂಡ ಚೆನ್ನಾಗಿ ತೊಳೆದು ನೀರೆಲ್ಲ ಒಣಗಿಸಿಟ್ಕೊಂಡಿದ್ದೀವಿ. ಪ್ರತಿಯೊಂದು ನೀಟಾಗಿ ತೊಳೆದು ಒಣಗಿಸ್ಕೋಬೇಕು, ಎಲ್ಲೂ ಸಹ ನೀರಿನ ಅಂಶ ಇರಬಾರ್ದು. ಇಲ್ಲಿ ಫಸ್ಟು ಅಮಟೆಕಾಯಿನ ಒಂದು ಲೇಯರ್ ಹಾಕಿ, ನೆಕ್ಸ್ಟು ಕಲ್ಲುಪ್ಪನ್ನು ಹಾಕಿ, ಮತ್ತೆ ಒಂದು ಲೇಯರ್ ಅಮಟೆಕಾಯಿ ಹಾಕಿ, ಮತ್ತೆ ಒಂದು ಲೇಯರ್ ಕಲ್ಲುಪ್ಪನ್ನು ಹಾಕಿ, ಈ ಥರ ನಾವು ಅರೇಂಜ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಇದನ್ನು ಟೈಟಾಗಿ ಮುಚ್ಚಿ ಒಂದು 3 ದಿನಗಳ ಕಾಲ ಇಡಬೇಕು. ಆವಾಗ ಅಮಟೆಕಾಯಿ ಉಪ್ಪಲ್ಲಿ ಬೆಂದು ನೀರನ್ನು ಬಿಡುತ್ತೆ. ಆಮೇಲೆ ಅದಕ್ಕೆ ಮಸಾಲೆಯನ್ನು ಹಾಕಬೇಕು. ನೀವು ಯಾವ ಶೇಪಲ್ಲಿ ಬೇಕಾದರೂ ಈ ಕಾಯನ್ನು ಕಟ್ ಮಾಡ್ಕೋಬಹುದು. ನಾವು ಇಲ್ಲಿ ಕಾಯನ್ನು ಕಟ್ ಮಾಡಿಲ್ಲ, ಹಾಗೆ ಹಾಕಿದ್ದೀವಿ. ಮತ್ತು ಈ ಅಮಟೆಕಾಯಿನ 2 ರೀತಿ ಉಪ್ಪಿನಕಾಯನ್ನು ಹಾಕ್ಬೋದು. ಕಾಯನ್ನು ಕಟ್ ಮಾಡ್ಕೊಂಡು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಎರಡನ್ನೂ ಸಹ ಒಟ್ಟಿಗೆ ಹಾಕಿ ಅಮಟೆಕಾಯಿ ಉಪ್ಪಿನಕಾಯಿನ ಮಾಡ್ಬೋದು. ಇನ್ನೊಂದು ರೀತಿಯಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಆ ಥರ ವಿಧಾನದಲ್ಲಿ ಮಾಡ್ಬೋದು. ನೆಕ್ಸ್ಟು ಆ 3 ದಿನಗಳ ಕಾಲ ನಾವು ಉಪ್ಪಿನಕಾಯಿ ಕಾಯನ್ನು ಉಪ್ಪಾಕಿ ಇಟ್ಟ ಮೇಲೆ ಆಮೇಲೆ ಇಲ್ಲಿ ಇದಕ್ಕೆ ಮಸಾಲೆಯನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಇಲ್ಲಿ ನೆಕ್ಸ್ಟ್ ಏನು ಮಾಡ್ತಾಯಿದ್ದೀವಿ ಮಸಾಲೆಗೆ ಅಂದರೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ತಗೊಂಡಿದ್ದೀವಿ. 2 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ತಗೊಂಡು ಅದು ಚಿಟಪಟ ಅಂತ ಶಬ್ದ ಬರೋವರೆಗೂ ಅದನ್ನು ಹುರ್ಕೋತಾ ಇದ್ದೀವಿ. ನೀಟಾಗಿ ಹುರ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಅದು ಚಿಟಪಟ ಅಂತ ಶಬ್ದ ಬರೋವರೆಗೂ ಹುರ್ಕೊಳ್ಳಿ. ನೆಕ್ಸ್ಟು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ತಗೋತಾ ಇದ್ದೀವಿ. 2 ಟೇಬಲ್ ಸ್ಪೂನ್ ಮೆಂತ್ಯ, ಅದು ಕೂಡ ಬ್ರೌನ್ ಕಲರ್ ಬರೋವರೆಗೆ ಹುರ್ಕೋತಾ ಇದ್ದೀವಿ. ಎರಡೂ ಸಹ ತಣ್ಣಗಾದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದರ ಜೊತೆ ಮಸಾಲೆಯನ್ನು ಸೇರಿಸ್ಕೊಂಡು ಪೌಡ್ರ್ ಮಾಡಬೇಕಾಗತ್ತೆ. ನೋಡಿ, ಸಾಸಿವೆಯಲ್ಲಿ ಚಿಟಪಟ ಅಂತ ಇದೆ. ಚಿಟಪಟ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ಹುರ್ಕೋತಾ ಇದ್ದೀವಿ. ಎರಡು ತಣ್ಣಗಾಗಬೇಕು. ಇವೆರಡು ತಣ್ಣಗಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಮಿಕ್ಸಿ ಜಾರಲ್ಲೂ ಸಹ ಒಂದು ಚೂರು ನೀರಿನ ಅಂಶ ಇರಬಾರ್ದು, ಇಲ್ಲಾಂದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಇವೆರಡನ್ನೂ ಒಂದು ಪ್ಲೇಟ್ಗೆ ಹಾಕಿ ಅದು ತಣ್ಣಗಾದ ನಂತರ ನಾವು ಅದನ್ನು ಒಂದು ಜಾರಿಗೆ ಹಾಕ್ಕೊಳ್ಳೋಣ.
ಇದು ಎರಡು ತಣ್ಣಗಾದಮೇಲೆ ಮೆಂತ್ಯ ಮತ್ತು ಸಾಸಿವೆಯನ್ನು ಒಂದು ಜಾರಿಗೆ ಹಾಕೋತಾ ಇದ್ದೀವಿ. ನೆಕ್ಸ್ಟು ಅದಕ್ಕೆ ನಾವು ಅಚ್ಚ ಖಾರದ ಪುಡಿಯನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ನೀವು ಒಣಮೆಣಸಿನ್ಕಾಯಿಯನ್ನು ಸಹ ಮಿಕ್ಸ್ ಮಾಡ್ಕೋಬೋದು. ಒಣಮೆಣಸಿನ್ಕಾಯಿ ಹಾಕೊಂಡ್ರೆ ಅದನ್ನು ಹುರಿಬೇಡಿ, ಹಂಗೆ ಹಸಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾವು 3 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀವಿ. ಇದು ತುಂಬ ಖಾರ ಇತ್ತು, ಅದಕ್ಕೆ 3 ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀವಿ. ನೋಡಿ, 3 ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊಂಡ ನಂತರ ನಾವು ಇದಕ್ಕೆ ಹಸಿ ಜೀರಿಗೆಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಜೀರಿಗೆಯನ್ನು ನಾನಿಲ್ಲಿ ಹುರಿದಿಲ್ಲ, ಹಸಿಯಾಗಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀವಿ. ನಂತರ ಇದಕ್ಕೆ ಹಿಂಗು, ನಮ್ಮನೇಲಿ ಹಿಂಗಿನ ಪೌಡರ್ ಇತ್ತು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚಿಟಿಕೆ ಹಿಂಗನ್ನು ಹಾಕೋಬೇಕು. ನಿಮ್ಮ ಮನೇಲಿ ಯಾವ ಹಿಂಗಿನ ಪೌಡರ್ ಇದೆ ಅದನ್ನು ಸೇರಿಸ್ಕೊಳ್ಳಿ. ನಂತರ ಹಿಂಗನ್ನು ಸೇರಿಸ್ಕೊಂಡಾದಮೇಲೆ ಚಿಟಿಕೆ ಅರಿಶಿಣವನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಳ್ಳಿ. ನೋಡಿ, 3 ದಿನಗಳ ಕಾಲ ಆದಮೇಲೆ ಅಮಟೆಕಾಯಿ ಉಪ್ಪಿನ ಜೊತೆ ಸೇರಿ ಈ ಥರ ಬೆಂದಿರುತ್ತೆ, ರಸವನ್ನು ಬಿಟ್ಟಿರುತ್ತೆ. ನಾವು ಏನು ಮಾಡಬೇಕು, ಈ ಮಸಾಲೆಯನ್ನು ರುಬ್ಕೋಬೇಕಾದ್ರೆ ಈ ಕಾಯಿ ಬೆಂದು ರಸ ಬಿಟ್ಟಿದೆಯಲ್ಲ, ಆ ರಸ ಮಾತ್ರ ಸೇರಿಸ್ಕೋಬೇಕು, ಬೇರೆ ಯಾವುದೇ ನೀರನ್ನು ಸೇರಿಸ್ಕೋಬಾರ್ದು. ನೋಡಿ, ಇಲ್ಲಿ ನಾನು ಮಸಾಲೆಗೆ ಕಾಯಿ ಬೆಂದಿದೆಯಲ್ಲ ಅದೇ ರಸವನ್ನು ಎಷ್ಟು ಬೇಕಷ್ಟು ರಸವನ್ನು ನಾನು ಇದಕ್ಕೆ ರುಬ್ಬೋದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಉಪ್ಪು ನೀರು ಅಂತ ಮಾಡ್ಕೋತಾರೆ, ಆ ಉಪ್ಪು ನೀರೆಲ್ಲ ಮಾಡ್ಕೋಬೇಡಿ, ಇದನ್ನೇ ಮಾಡ್ಕೊಳ್ಳಿ. ಇದನ್ನೇ ಸೇರಿಸ್ಕೊಂಡು ಮಸಾಲೆ ನೀಟಾಗಿ ನುಣ್ಣಗಾಗೋವರೆಗೆ ರುಬ್ಕೊಳ್ಳಿ. ನೋಡಿ, ಕಾಯಿ ಬೆಂದಿದೆ, ಅದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಸೇರಿಸ್ಕೊತೀನಿ. ಮತ್ತು ಒಂದು 5-6 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಕಾಯಿಸ್ಕೊಂಡು ಅದ್ರ ಜೊತೆ ಸಾಸಿವೆಯನ್ನು ಹಾಕಿ ಸಿಡಿಸ್ಕೊಂಡಿದ್ದೀನಿ. ಅದು ತಣ್ಣಗಾದಮೇಲೆ ಅದನ್ನು ಸಹ ಇದ್ರ ಜೊತೆ ಸೇರಿ ಮಿಕ್ಸ್ ಮಾಡಿಕೊಂಡು ಉಪ್ಪಿನಕಾಯಿನ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳಿ. ನಿಮ್ಗೆ ಯಾವಾಗ ಬೇಕು ಆ ಟೈಮಲ್ಲಿ ಅದನ್ನು ಓಪನ್ ಮಾಡಿ ಒಂದು ಡ್ರೈ ಆಗಿರುವಂತಹ ಸ್ಪೂನನ್ನ ಬಳಸಿ, ಒಂದು ಡ್ರೈ ಆಗಿರುವಂಥ ಸ್ಪೂನನ್ನು ಬಳಸಿ ಅದರಿಂದ ಎತ್ತಿಟ್ಕೊಂಡು ಮತ್ತೆ ಇದನ್ನು ಮುಚ್ಚಿ ಎತ್ತಿಡಿ. ನೋಡಿ, ನಾನಿಲ್ಲಿ ಒಂದು 5-6 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಸೇರಿಸಿ ಎಣ್ಣೆಯನ್ನು ಕಾಯಿಸ್ಕೊಂಡಿದ್ದೆ. ಅದು ತಣ್ಣಗಾಗಬೇಕು. ಎಣ್ಣೆ ತಣ್ಣಗಾದ ನಂತರ ಅದನ್ನು ಸಹ ಮಿಕ್ಸ್ ಮಾಡಿ ಎತ್ತಿಟ್ಕೋತೀನಿ. ನೀವು ಯಾವಾಗ ಉಪ್ಪಿನಕಾಯಿ ಬಳಸ್ತೀರೋ ಆವಾಗ ಡ್ರೈ ಆಗಿರೋ ಸ್ಪೂನನ್ನು ಬಳಸಿ ಉಪ್ಪಿನಕಾಯನ್ನು ಯೂಸ್ ಮಾಡಿ. Thank you.